ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನಿವತ್ತು ವಿಶೇಷವಾಗಿ ಒಂದು ಪುಟ್ಟ ತಂತ್ರದೊಂದಿಗೆ, ಒಂದು ಮಂತ್ರದೊಂದಿಗೆ ನಿಮಗೆ ವಿಶೇಷವಾದ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದಪ್ಪ ಅದು ಮಂತ್ರ ಅಂದರೆ, ನೋಡಿ, ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಕಷ್ಟಗಳಿರ್ಬೋದು, ಸಾಲದ ಸಮಸ್ಯೆ ಇರ್ಬೋದು, ಉದ್ಯೋಗದ ಸಮಸ್ಯೆ ಇರ್ಬೋದು, ವ್ಯಾಪಾರ ವ್ಯವಹಾರಗಳಲ್ಲಿ ನಿಮಗೆ ಕುಂಠಿತ ಆಗ್ತಾ ಇರೋವಂಥದ್ದು ಇರ್ಬೋದು, ನಿಮಗೆ ಹಣದ ವ್ಯವಹಾರದಲ್ಲಿ ಯಾವಾಗಲೂ ಸೋಲನ್ನು ಅನುಭವಿಸ್ತಾ ಇರೋವಂಥದ್ದು ಇರ್ಬೋದು, ನಮಗೆ ಊಟಕ್ಕೂ ಸಹ ದುಡ್ಡು ಕಾಸು ನಮ್ಮ ಮನೆಯಲ್ಲಿ ಇಲ್ಲ ಅಂತ ಬಯಸ್ತಾ ಇರೋವಂಥವ್ರು, ನಮ್ಮ ಮನೆಯಲ್ಲಿ ಏನೇ ಮಾಡಿದ್ರು ಎಂಥದ್ದೇ ಮಾಡಿದ್ರು ಒಂದು ಶುಭ ಕಾರ್ಯಗಳು ಆಗ್ತಾ ಇಲ್ಲ ಅಂತ ಪರಿತಪಿಸ್ತಾ ಇರೋವಂಥವ್ರು, ಎಷ್ಟೇ ದುಡಿದ್ರು ಎಲ್ಲನೂ ನಾವು ಸಾಲಕ್ಕೆ ಅಂತಲೇ ಕಟ್ತಾ ಇದ್ದೀವಿ, ನಮ್ಮ ಮನೆಯಲ್ಲಿ 1 ರೂಪಾಯಿ ಕೂಡ ಉಳಿತಾಯ ಆಗ್ತಾ ಇಲ್ಲ, ನಮ್ಮ ಮಕ್ಕಳ ಮದುವೆ ಮಾಡಬೇಕು ಅಂದ್ರೂ ನಮ್ಮ ಹತ್ರ ದುಡ್ಡಿಲ್ಲ, ನಮಗೆ ಒಂದು ಒಳ್ಳೆ ಗಾಡಿ ತಗೋಬೇಕು ಅಂದರೂ ದುಡ್ಡಿಲ್ಲ, ಒಂದು ಒಳ್ಳೆ ವ್ಯಾಪಾರ ಮಾಡಬೇಕು ಅಂದರೂ ನಮ್ಮ ಹತ್ರ ದುಡ್ಡಿಲ್ಲ, ಏನು ಮಾಡೋಕ್ಕೆ ಹೋದ್ರೂ ನಮ್ಮ ಮನೆಯಲ್ಲಿ ದುಡ್ಡು ಅನ್ನೋದು ಯಾವುದೇ ಒಂದು ರೂಪದಲ್ಲೂ ನಮಗೆ ದುಡ್ಡು ಬರ್ತಾ ಇಲ್ಲ ಅಂತ ತುಂಬ ನೊಂದ್ಕೊಂಡಿರೋ ಅಂಥವ್ರು, ಯಾವಾಗ್ಲೂ ನಿಮ್ಮ ಮನೆಯಲ್ಲಿ ಸದಾಕಾಲ ನಿಮಗೆ ಯಾವುದೋ ಒಂದು ರೂಪದಲ್ಲಿ ಹಣದ ವ್ಯವಹಾರ ಅನ್ನೋದು ಪ್ರಗತಿ ಆಗಬೇಕು ಅಂತ ಬಯಸೋ ಅಂಥ ಯಾರೇ ಇರ್ಬೋದು, ಲಕ್ಷ್ಮೀ ಸಾನ್ನಿಧ್ಯ ಅನ್ನೋದು ನಿಮ್ಮ ಮನೆಯಲ್ಲಿ ಸದಾಕಾಲ ಇರಬೇಕು ಅಂತ ಬಯಸೋ ಅಂಥವ್ರು ನೀವು ನಾನು ಹೇಳ್ಕೊಡೋ ಅಂತಹ ಈ ಮಂತ್ರನ ನೀವು ಸಂಕಲ್ಪಪೂರ್ವಕವಾಗಿ ಪ್ರತಿ ಶನಿವಾರದ ಸಮಯದಲ್ಲಿ ಇಂತಿಷ್ಟು ಶನಿವಾರಗಳು ನಾವು 11 ಶನಿವಾರಗಳು ಮಾಡ್ತೀನಿ ಅಂತ ಹೇಳ್ಕೊಬೋದು, ಇಲ್ಲ 21 ಶನಿವಾರಗಳು ಮಾಡ್ತೀನಿ ಅಂತ ಹೇಳ್ಕೊಬೋದು, ಇಲ್ಲ ಅಂದರೆ ನಿಮಗೆ ಯಾವತ್ತು ದಿನ ಹೇಳ್ಕೊತೀನಿ ಅನ್ನೋದಕ್ಕಿಂತ ವ್ರತದ ಥರ ನೀವು ಮಾಡಿದಾಗ ಇದು ತುಂಬಾ ಅನುಕೂಲ ಆಗುತ್ತೆ. ಅದರಲ್ಲೂ ನೀವು 11 ಶನಿವಾರಗಳು, 21 ಶನಿವಾರಗಳು ಇದನ್ನು ನೀವು ಮಾಡ್ಕೊಳ್ಳೋದ್ರಿಂದ ಮನೇಲಿ ಯಾವಾಗಲೂ ನಿಮಗೆ ದುಡ್ಡು ಕಾಸಿನ ವ್ಯವಹಾರದಲ್ಲಿ ಯಾವುದೇ ರೀತಿಯ ಸೋಲು ಆಗ್ತಾಯಿದ್ರೆ, ನಷ್ಟ ಆಗ್ತಾಯಿದ್ರೆ, ಅಭಿವೃದ್ಧಿ ಆಗ್ತಾ ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿ ಖಂಡಿತವಾಗ್ಲೂ ಅಭಿವೃದ್ಧಿ ಆಗುತ್ತೆ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಒಡವೆಗಳನ್ನು ನೀವು ತೊಗೊಬೇಕು ಅಂತ ಬಯಸೋವಂಥವ್ರು, ಮನೇನ ತೊಗೊಬೇಕು ಅಂತ ಬಯಸೋವಂಥವ್ರು, ಸಾಲಗಳನ್ನು ನಾವು ತೀರಿಸ್ಬೇಕು ಅಂತ ಬಯಸೋವಂಥವ್ರು, ಅಥವಾ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ರೀತಿಯ ವಸ್ತುಗಳನ್ನು ನೀವು ತೊಗೊಬೇಕು ಅಂತ ಬಯಸೋವಂಥವ್ರು, ಒಟ್ಟಿನಲ್ಲಿ ನಿಮಗೆ ಒಡವೆ ಇರ್ಬೋದು, ಹಣ ಇರ್ಬೋದು, ವಸ್ತುಗಳಿರ್ಬೋದು, ಯಾವುದೇ ಒಂದು ನಿಮ್ಮ ಮನೆಗೆ ಒಂದು ಅಭಿವೃದ್ಧಿ ಆಗೋದಕ್ಕೆ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ರೂಪದಲ್ಲಿ ಅದು ನಿಮಗೆ ಸೇರ್ತಾ ಹೋಗಬೇಕು ಅಂತ ಬಯಸೋ ಅಂಥವ್ರು ನೀವು ನಾನು ಇಲ್ಲಿ ಬರೆದು ಹಾಕಿರುವಂತಹ ಶ್ರೀನಿವಾಸ ದೇವರ ಐಶ್ವರ್ಯ ಮಹಾಮಂತ್ರದ ಪೂಜೆನ ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಪ್ರತಿ ಶನಿವಾರದ ಸಮಯಗಳಲ್ಲಿ ಮಾಡ್ಕೊಳ್ಳಿ, ಏಕಾದಶಿಯ ಸಮಯಗಳಲ್ಲಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೋಡಿ ಒಂದು 21 ಶನಿವಾರ ಸಮಯಗಳಲ್ಲಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಒಂದು 21 ಶನಿವಾರ ಮತ್ತು ಶುಕ್ರವಾರಗಳು ಎರಡನ್ನು ಸೇರಿಸ್ಕೊಂಡು ಮಾಡೋ ಅಂಥದ್ದನ್ನು ನೀವು ಮಾಡ್ಕೊಳ್ಳಿ. ಯಾಕಂದರೆ ಆ ದಿನಗಳಲ್ಲಿ ನೀವು ಮಾಡಿಕೊಂಡಾಗ ವಿಷ್ಣು ಸಮೇತ ಮಹಾಲಕ್ಷ್ಮಿ ಸಾನ್ನಿಧ್ಯ ಅನ್ನೋದು ಮನೆಯಲ್ಲಿ ಯಾವಾಗಲೂ ಪ್ರಾಪ್ತಿ ಆಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಇದು ಅಂತಿಂತ ಮಂತ್ರ ಅಲ್ಲ, ಇದು ತಿರುಪತಿ ಕ್ಷೇತ್ರದಲ್ಲಿ ಶ್ರೀನಿವಾಸ ಸ್ವಾಮಿಯ ದೇವರ ಗೋಡೆಯ ಎದುರಿಗೆ ಬರೆದಿರುವಂಥ ಶ್ರೀ ಐಶ್ವರ್ಯ ಮಹಾಲಕ್ಷ್ಮಿ ಮಂತ್ರ ಆಗಿರುತ್ತೆ. ಅಂದರೆ ಶ್ರೀನಿವಾಸ ದೇವರ ಐಶ್ವರ್ಯ ಮಹಾಮಂತ್ರ ಆಗಿರೋದ್ರಿಂದ ಈ ಮಂತ್ರದ ಅನುಷ್ಠಾನನ ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾರ ಮನೆಯಲ್ಲಿ ಈ ಮಂತ್ರದ ಅನುಷ್ಠಾನನ ಪ್ರತಿ ಶನಿವಾರ ಶುಕ್ರವಾರದ ಸಮಯಗಳಲ್ಲಿ, ಏಕಾದಶಿ ಸಮಯಗಳಲ್ಲಿ ಮಾಡ್ಕೊತಾರೋ ಅವರಿಗೆ ದರಿದ್ರತನ ಅನ್ನೋದು ಯಾವತ್ತಿಗೂ ಬರೋದಿಲ್ಲ. ಯಾವುದೋ ಒಂದು ರೀತಿಯಲ್ಲಿ ಇವರು ಕೂಡ ಶ್ರೀಮಂತರಾಗಬಹುದು, ಐಶ್ವರ್ಯವಂತರಾಗಬಹುದು, ಕನಕಾಧಿಪತಿಗಳು ಕೂಡ ಆಗಬಹುದು. ಆದರೆ ನೀವು ಎಷ್ಟು ಶ್ರದ್ಧಾಭಕ್ತಿಗಳಿಂದ ಇದನ್ನು ಮಾಡ್ಕೊತೀರೋ ಅದ್ರ ಮೇಲೆ ನಿಮಗೆ ಅದರ ಪ್ರಾಪ್ತಿ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಕೆಲವೊಬ್ಬರು ಮನೆಗಳಲ್ಲಿ ಇದನ್ನು ನೀವು ಮಾಡಬೇಕು ಅಂದರೆ ಈಗ ಒಂದು 21 ಶನಿವಾರ ಅಥವಾ 11 ಶನಿವಾರಗಳ ಕಾಲ ನೀವು ಇದನ್ನು ನೀವು ಮಾಡ್ಕೊತೀನಿ ಅಂತಂದರೆ ಮೊದಲಿಗೆ ನೀವು ಏನು ಮಾಡಬೇಕು ಅಂದರೆ ಒಂದು ದೊಡ್ಡದು ಒಂದು ವೈಟ್ ಬುಕ್ಕನ್ನ ನೀವು ತೊಗೊಬೇಕಾಗುತ್ತೆ. ಲಾಂಗ್ ಬುಕ್ಕನ್ನ ನೀವು ತಗೊಂಡು ಆ ಲಾಂಗ್ ಬುಕ್ಕಲ್ಲಿ ನೀವು ಏನು ಮಾಡಬೇಕು ಅಂದರೆ ವಿಶೇಷವಾಗಿ ಹಾಲು ಮತ್ತು ಅರಿಶಿಣನ ಸ್ವಲ್ಪ ಕಲಸಿ ಆ ಹಾಳೆಗೆ, ಅಂದರೆ ಪುಸ್ತಕದ ಮೊದಲ ಹಾಳೆ ಇರುತ್ತಲ್ಲ, ಅದಕ್ಕೆ ನೀವು ಹಾಲು ಮತ್ತು ಅರಿಶಿಣದಿಂದ ಕಲಸಿದಂತಹ ಅರಿಶಿಣನ ನೀವು 4 ತುದಿಗಳಿಗೂ ನೀವು ಇಡಬೇಕಾಗುತ್ತೆ. ಅದು 4 ತುದಿಗಳಿಗೂ ಅರಿಶಿಣನ ಇಟ್ಟ ನಂತರ ಅದಕ್ಕೆ ಮೊದಲನೇ ಹಾಳೆಯ ಮಧ್ಯಭಾಗದಲ್ಲಿ ನೀವು ಅರಿಶಿಣದಿಂದ ಶ್ರೀ ಎಂದು ಬರೆಯಬೇಕಾಗುತ್ತದೆ. ಬರೆದು ಅದನ್ನು ನೀವು ದೇವರ ಮುಂದೆ ಇಟ್ಟು ಅದನ್ನು ನೀವು ಪೂಜಿಸಬೇಕಾಗುತ್ತೆ. ಅದಾದಮೇಲೆ ನೀವು ಆ ಒಂದು ಹಾಳೆದ ಶ್ರೀ ಬರೆದಾದ್ಮೇಲೆ ಅದರ ಕೆಳಗಡೆ ನೀವು ನಾನು ಇಲ್ಲಿ ಬರೆದಾಕಿರುವಂತಹ ಮಂತ್ರನ ನೀವು ಬರಿಬೇಕಾಗುತ್ತೆ. ಬರೆದಿದ ನಂತರ ನೀವು ಅದಕ್ಕೆ ನೀವು ವಿಶೇಷವಾಗಿ ನೀವು ಪೂಜೆನ ನೀವು ಮಾಡಬೇಕಾಗುತ್ತೆ. ಅಂತಂದರೆ ನಿಮಗೆ ಅದಕ್ಕೆ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ ಒಂದು ಸಂಕಲ್ಪ ಮಾಡ್ಕೊಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ನೀವು ಎಷ್ಟು ಜನ ಸದಸ್ಯರಿದ್ದೀರಾ, ಯಾರು ಈ ಮಂತ್ರನ ನೀವು ಪಠಣ ಮಾಡ್ತೀನಿ ಅಂತ ಅಂದ್ಕೊತೀರಾ ಅಂದರೆ, ಈಗ 21 ಶುಕ್ರವಾರಗಳ ಸಮೇತ ಶನಿವಾರದ ಸಮೇತ ನಾನು ಪ್ರತಿದಿನ ನಾನು ಶ್ರೀನಿವಾಸ ಮತ್ತು ಮಹಾಲಕ್ಷ್ಮಿಗೆ ನಾನು ಇದೊಂದು ಪೂಜಾ ಸಂಕಲ್ಪನ ನಾನು ಮಾಡ್ತಾ ಇದ್ದೀನಿ. ಯಾವ ಉದ್ದೇಶಕ್ಕೆ? ಮನೆ ತೊಗೊಬೇಕಾ, ಸೈಟ್ ತೊಗೊಬೇಕಾ, ಕಾರ್ ತೊಗೊಬೇಕಾ, ಮಗಳ ಮದುವೆ ಮಾಡಬೇಕಾ, ಮಗನ ಮದುವೆ ಮಾಡಬೇಕಾ, ವ್ಯಾಪಾರ ಅಭಿವೃದ್ಧಿ ಆಗಬೇಕಾ, ಕೋರ್ಟ್ ಕಚೇರಿ ಕೆಲಸಗಳು ನಿಮಗೆ ಅಭಿವೃದ್ಧಿ ಆಗಬೇಕಾ, ಸಾಲದ ಸಮಸ್ಯೆ ತೀರಬೇಕಾ, ಅಥವಾ ನಿಮಗೆ ಕೊಟ್ಟಿರೋಂಥ ದುಡ್ಡು ಸಾಲವಾಗಿ ಕೊಟ್ಟಿರೋಂಥ ದುಡ್ಡು ಬರಬೇಕಾ, ಒಡವೆಗಳನ್ನು ಬಿಡಿಸ್ಕೊಬೇಕಾ, ನಿಮಗೆ ಯಾವ ಸಮಸ್ಯೆ ಇದೆ, ಯಾವ ಸಮಸ್ಯೆ ನಿಮಗೆ ಬೇಗ ಪರಿಹಾರ ಆಗಬೇಕು ಅಂತ ನೀವು ತಪ್ಪಿಸ್ತಾ ಇದ್ದೀರಾ ಅಂಥದ್ದನ್ನು ನೀವು ಆ ಮಂತ್ರ ಬರೆದಿರೋಂಥ ಪುಸ್ತಕದ ಮುಂದೆ ನೀವು ಸಂಕಲ್ಪ ಮಾಡಿಕೊಂಡು, ಅಂದರೆ ಬಲಗೈಯಲ್ಲಿ ನೀವು ಮಂತ್ರಾಕ್ಷತೆನ ಹಿಡ್ಕೊಂಡು ಒಂದು ಹೂವನ್ನ ಹಿಡ್ಕೊಂಡು ನಿಮ್ಮ ನಕ್ಷತ್ರ, ಗೋತ್ರ, ನಿಮ್ಮ ಹೆಸರು ಪ್ರತಿಯೊಂದನ್ನು ನೀವು ಹೇಳ್ಕೊಂಡು ನೀವು ಯಾವ ಉದ್ದೇಶಕ್ಕೆ ಎಷ್ಟು ದಿನಗಳ ಕಾಲ ಈ ಮಂತ್ರನ ಹೇಳ್ಕೊತೀರಿ ಅಥವಾ ಮಂತ್ರ ಹೇಳಕ್ಕೆ ಬರೆದಿದ್ದವರು ಈ ಪುಸ್ತಕದಲ್ಲಿ ಬರೆದು ಅದನ್ನು ನಾನು ಪೂಜಿಸ್ತೀನಿ ಅಂತ ಹೇಳ್ಕೊಂಡು ನೀವು ಸಂಕಲ್ಪ ಮಾಡಿಕೊಂಡು ಆ ಬರೆದಿರೋಂಥ ಪುಸ್ತಕದ ಮೇಲೆ ಮಂತ್ರಾಕ್ಷತೆ ಮತ್ತು ಹೂವನ್ನ ಇಟ್ಟು ನೀವು ಬೇಡ್ಕೊಂಡು ಆ ಹೂವನ್ನ ಅದ್ರ ಮೇಲೆ ಹಾಕಿ ನೀವು ದೇವರಿಗೆ ನೀವು ಪೂಜೆನ ಮಾಡಬೇಕಾಗುತ್ತೆ. ಅದರಲ್ಲೂ ಯಾವುದೇ ದೇವರು ಅಂದರೆ ಶ್ರೀನಿವಾಸ ಮತ್ತು ಮಹಾಲಕ್ಷ್ಮಿ ಇರುವಂತಹ ಒಂದು ದೇವರ ಫೋಟೋ ಅಥವಾ ವಿಗ್ರಹ ಇದ್ದರೆ ಅದನ್ನು ನೀವು ಅಲಂಕಾರ ಮಾಡಿ ಅದಕ್ಕೆ ಗಂಧನ ಲೇಪನೆ ಮಾಡಿ ಅದಕ್ಕೆ ನೀವು ತುಳಸಿ ಮತ್ತು ಮಲ್ಲಿಗೆ ಹೂವು ಅಥವಾ ಕಮಲದ ಹೂಗಳನ್ನು ಇಟ್ಟು ಪೂಜೆ ಮಾಡಿ ತುಪ್ಪದ ದೀಪಗಳನ್ನು ಬೆಳಗಿಸಿ ಆರತಿನ ಬೆಳಗಿಸಿ ನೀವು ಸಂಕಲ್ಪ ಮಾಡಿಕೊಂಡು ಈ ಮಂತ್ರನ ನಾನು 108 ಸರಿ ಇಲ್ಲ 1008 ಸರಿ ನಾನು ನಮ್ಮ ಮನೆಯಲ್ಲಿ ಪ್ರತಿದಿನ ನಾನು ಪಠಿಸೋ ಅಂಥದ್ದನ್ನು ಮಾಡ್ತೀನಿ. ತಾಯಿ ಮಹಾಲಕ್ಷ್ಮಿ, ಐಶ್ವರ್ಯ ಲಕ್ಷ್ಮಿ, ಶ್ರೀನಿವಾಸನ ಸಮೇತ ಬಂದು ನಮ್ಮ ಮನೆಯಲ್ಲಿರೋಂಥ ದಾರಿದ್ರ್ಯತನನ ನೀವು ಹೋಗಲಾಡಿಸ್ಬೇಕು ಅಂತೇಳಿ ನೀವು ಸಂಕಲ್ಪ ಮಾಡಿಕೊಂಡು ನೀವು ಈ ಪೂಜೆನ ನೀವು ಮಾಡಬೇಕಾಗುತ್ತೆ. ಅಂದರೆ ನೀವು ಮೊದಲೇ ಸಂಕಲ್ಪ ಮಾಡ್ಕೊಬೇಕು ಎಷ್ಟು ದಿನ ಮಾಡ್ತೀನಿ ಅಂತ. ಅಂದರೆ 11 ದಿನ ಮಾಡ್ಬೋದು, 21 ದಿನ ಮಾಡ್ಬೋದು, ಅಥವಾ ನಿಮಗೆ ಎಷ್ಟು ದಿನ ಬೇಕು ಅಂತ ಅನಿಸುತ್ತಾ, ಅಥವಾ ನಿಮ್ಮ ಪ್ರಾಬ್ಲಮ್ಗಳು ಅಂದರೆ ನಿಮ್ಮ ಸಮಸ್ಯೆಗಳು ಎಷ್ಟು ದಿನಕ್ಕೆ ಮುಗಿಯುತ್ತೆ ಅಂತ ಗೊತ್ತಿರೋದಿಲ್ಲ. ನೀವು ನಾನು ವ್ರತ ಮಾಡೋಕ್ಕಾಗಲ್ಲ ಅನ್ನೋರು, ನಾನು ಈ ದಿನ ಪ್ರತಿದಿನ ಮಂತ್ರನ ನಾನು ಪಠನೆ ಮಾಡ್ತೀನಿ ಅನ್ನೋರು ಖಂಡಿತವಾಗ್ಲೂ ಪಠನೆ ಮಾಡ್ಬೋದು. ಆದರೆ ಆ ಮಂತ್ರಗಳನ್ನು ನೀವು ಪಠಿಸುವಾಗ ಯಾವುದೇ ಕಾರಣಕ್ಕೂ ನಾನ್ ವೆಜ್ಗಳನ್ನು ತಿನ್ನಬಾರ್ದು. ಅದಾದಮೇಲೆ ನೀವು ಬ್ರಹ್ಮ ಮುಹೂರ್ತದಲ್ಲಿ ಅಂದರೆ ಬೆಳಗಿನ ಜಾವ ನೀವು ಈ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ಅದಕ್ಕೆ ನೀವು ಯಾವ ರೀತಿ ಸಂಕಲ್ಪ ಮಾಡ್ತೀರೋ, ಎಷ್ಟು ದಿನಗಳ ಸಂಕಲ್ಪ ಸೇವೆ ಮಾಡಿಕೊಂಡು ಮಾಡ್ತೀರೋ ಅದನ್ನು ನೀವು ಮಾಡ್ಬೋದು. ಆದರೆ ಪ್ರತಿನಿತ್ಯ ಹೇಳ್ಕೊತೀನಿ ಅನ್ನೋರು ಕೊನೆ ಪಕ್ಷ ನೀವು ಮೈಗೆ ಪ್ರತಿದಿನ ನೀವು ತಲೆಗೆ ಸ್ನಾನ ಮಾಡಲಿಲ್ಲ ಅಂದ್ರೂ ಪ್ರತಿದಿನ ಮೈಗೆ ನೀವು ಸ್ನಾನ ಮಾಡಬೇಕಾಗುತ್ತೆ. ಆದರೆ ಕುಲದೇವರ ಅಂದರೆ ಶ್ರೀನಿವಾಸ ದೇವರ ಆರಾಧ್ಯದ ದಿನ ಬಂದು ಶನಿವಾರ ಆಗಿರುತ್ತೆ, ಮಹಾಲಕ್ಷ್ಮಿಯ ದಿನ ಬಂದು ಶುಕ್ರವಾರ ಆಗಿರುತ್ತೆ. ಆ ಎರಡೂ ದಿನಗಳಲ್ಲಿ ನೀವು ವಿಶೇಷವಾಗಿ ನೀವು ತಲೆಗೆ ಸ್ನಾನ ಮಾಡಿನೇ ಮಂತ್ರಗಳನ್ನು ನೀವು ಪಠಿಸಲೇಬೇಕಾಗುತ್ತೆ. ನೀವು ಆ ದಿನಗಳಲ್ಲಿ ನೀವು ತಲೆಗೆ ಸ್ನಾನ ಮಾಡ್ದಲೇ ನೀವು ಮಂತ್ರಗಳನ್ನು ಪಠಿಸಿದ್ದೇ ಆದರೆ ನಿಮಗೆ ಖಂಡಿತವಾಗ್ಲೂ ನೀವು ಅಂದ್ಕೊಂಡಿರೋಂಥ ಇಷ್ಟಾರ್ಥಗಳು ನೆರವೇರೋದಿಲ್ಲ. ಅದಕ್ಕೋಸ್ಕರ ನೀವು ಸಂಕಲ್ಪ ಮಾಡಿಕೊಂಡು ಯಾವುದೇ ಒಂದು ವ್ರತ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಮಂತ್ರ ಅನುಷ್ಠಾನಗಳನ್ನು ನಾವು ಮಾಡ್ತೀವಿ ಅಂತ ಅನ್ನುವಾಗ ನಾವು ಸಂಕಲ್ಪ ಮಾಡಿಕೊಂಡು ಮಾಡಿದಾಗ ಮಾತ್ರ ನಮಗೆ ನಮ್ಮ ಬೇಡಿಕೆಗಳು, ಇಷ್ಟಾರ್ಥಗಳು ನೆರವೇರೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಅಂದರೆ ನೀವು ಯಾವುದು ನಿಮಗೆ ಸರಿ ಅನಿಸುತ್ತೋ ಅದನ್ನು ಮಾಡಿ. ಅಕಸ್ಮಾತು ನಿಮಗೆ ಈ ಮಂತ್ರದ್ದು ಅನುಷ್ಠಾನನ ನಾನು ಮಾಡ್ಕೊತೀನಿ ಅಂತ ಅನ್ನೋರು ಒಂದು ವೈಟ್ ಹಾಳೆನ ನೀವು ತಗೊಬೇಕಾಗುತ್ತೆ. 108 ದಿನದ ಸಂಕಲ್ಪ ಸೇವೆನ ನಾನು ಮಾಡ್ತೀನಿ ಅಂತ ಬಯಸೋ ಅಂಥವ್ರು 108 ದಿನಗಳ ಕಾಲ ಒಂದು ವೈಟ್ ಹಾಳೆನ ನೀವು ತಗೊಬೇಕಾಗುತ್ತೆ. ಆ ವೈಟು ಹಾಳೆಗೆ ನೀವು ನಾಲ್ಕು ಮೂಲೆಗಳಿಗೆ ಅರಿಶಿಣದ ಬೊಟ್ಟುಗಳನ್ನು ಇಡಬೇಕಾಗುತ್ತೆ. ಹಾಲಿನಿಂದ ಕಲಿಸ್ಕೊಂಡಿರೋಂಥ ಅರಿಶಿಣದ ಬೊಟ್ಟನ್ನು ನೀವು ಇಟ್ಟು ಅದಕ್ಕೆ ಕುಂಕುಮಗಳನ್ನು ಇಟ್ಟು ಮಧ್ಯದಲ್ಲಿ ಶ್ರೀಕಾರನ ಬರೆದು ಅದಾದಮೇಲೆ ನೀವು ಈ ನಾನು ಕೊಟ್ಟಿರುವಂಥ ಶ್ರೀನಿವಾಸ ಐಶ್ವರ್ಯ ಮಹಾಮಂತ್ರನ ನೀವು ಮಧ್ಯಭಾಗದಲ್ಲಿ ಬರೆದು ತದನಂತರ ನೀವು ಸಂಕಲ್ಪ ಮಾಡಿಕೊಂಡು ಪ್ರತಿದಿನ ಅಂದರೆ 108 ದಿನಗಳ ಕಾಲ ನೀವು ಇದು ಒಂದೊಂದನ್ನು ಅಂದರೆ ಪ್ರತಿದಿನ ಒಂದೊಂದು ಮಂತ್ರನ ಒಂದು ಸಾರಿ ಬರಿಬೇಕಂದ್ರೆ ಇದೇ ಮಂತ್ರನ ನೀವು 108 ದಿನಗಳ ಕಾಲ ಒಂದು ದಿನಕ್ಕೆ ಒಂದು ಸಾರಿ ಈ ಮಂತ್ರನ ನೀವು ಬರೆದು 108 ಆಳಗಳಾಗುತ್ತೆ. 108 ದಿನ ನೀವು ಇದನ್ನು ನೀವು ಬರೆದು 108 ದಿನಗಳ ಕಾಲ ಮನೆಯಲ್ಲಿ ನೀವು ಪೂಜೆ ಮಾಡಬೇಕಾಗುತ್ತೆ. ಬ್ರಹ್ಮ ಮುಹೂರ್ತದಲ್ಲಿ ಪೂಜೆ ಮಾಡಿದ ನಂತರ ಆ ಹಾಳೆನ ನೀನು ದೇವರ ಮುಂದೆ ಇಟ್ಟಿದ್ದ ನಂತರ ಅದಾದಮೇಲೆ 108 ದಿನ ಯಾವುದಾದರೂ ವಿಷ್ಣು ದೇವಸ್ಥಾನ ಅಲ್ದಲ್ಲಿ ಹೋಮಗಳು ನಡೀತಾ ಇರುತ್ತೆ, ಅಂಥ ಹೋಮಗಳಿಗೆ ನೀವು ಅದನ್ನು ತಗೊಂಡೋಗಿ ನೀವು ಹಾಕೋದ್ರಿಂದ ಅಥವಾ ಅದು ಹೋಮದಲ್ಲಿ ಸುಟ್ಟೋಗಿದ ನಂತರ ಆ ಬೂದಿನ ನೀವು ಕಾದು ಕುಳಿತು ಆ ಬೂದಿನ ನೀವು ತಗೊಂಬಂದು ಅದನ್ನು ನೀವು ಸ್ವಲ್ಪ ಹಾಲಿನೊಂದಿಗೆ ಬೆರೆಸಿ ಅಥವಾ ಮೃತಿಕಾ ಪ್ರಸಾದದ ಜೊತೆಗೆ ನೀವು ಕಲಸಿ ಹಣೆಗೆ ಇಟ್ಕೊಳ್ಳೋದ್ರಿಂದನೂ ನಿಮ್ಮ ಮನೆಯಲ್ಲಿ ಸದಾಕಾಲ ಐಶ್ವರ್ಯ ಪ್ರಾಪ್ತಿ ಅನ್ನೋದು ಖಂಡಿತವಾಗ್ಲೂ ಆಗುತ್ತೆ. ಅಕಸ್ಮಾತ್ ನಮಗೆ ಯಾವುದೇ ವಿಷ್ಣು ದೇವಸ್ಥಾನಗಳಲ್ಲಿ ಹೋಮಗಳು ನಡೀತಾ ಇಲ್ಲ, ನಮಗೆ ಅದೆಲ್ಲ ಗೊತ್ತಿಲ್ಲ, ನಾವು ಏನು ಮಾಡ್ಬೋದು ಬರ್ದಿರೋ ಅಂಥದ್ದನ್ನು ಅಂತ ಬಯಸೋ ಅಂಥವ್ರು ಯಾವಾಗಾದರೂ ನೀವು ತಿರುಪತಿಗೆ ಹೋಗೋಂಥ ಸಂದರ್ಭದಲ್ಲಿ ಆ ನೀವು ಬರ್ದಿರೋ ಅಂಥ 108 ಹಾಳೆಗಳನ್ನು ನೀವು ತಿರುಪತಿ ಕ್ಷೇತ್ರಕ್ಕೆ ಹೋಗಿ ತಿರುಪತಿಯಲ್ಲಿರುವಂಥ ಉಂಡಿಗೆ ನೀವು ಅದನ್ನು ಹಾಕಿ ಬರೋ ಅಂಥದ್ದನ್ನು ನೀವು ಮಾಡ್ಬೋದು. ಈ ರೀತಿ ನೀವು ಮಾಡೋದ್ರಿಂದ ಸದಾಕಾಲ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಸಾನ್ನಿಧ್ಯ ಅನ್ನೋದು, ಐಶ್ವರ್ಯ ಪ್ರಾಪ್ತಿ ಅನ್ನೋದು ಖಂಡಿತವಾಗ್ಲೂ ಆಗುತ್ತೆ. ಅದನ್ನು ನೀವು ಮಾಡ್ಕೊಬೋದು. ಅಂದರೆ ತಂತ್ರದ ಜೊತೆಗೆ ನಾನು ಮಂತ್ರ ಕೂಡ ಹೇಳ್ಕೊಟ್ಟಿದ್ದೀನಿ. ಅಂದರೆ ನೋಡಿ, ಆ ಮಂತ್ರನ ಕೂಡ ನಾನು ಬರೆದು ಹಾಕಿದ್ದೀನಿ, ಅದನ್ನು ನೀವು ಖಂಡಿತವಾಗ್ಲೂ ನೀವು ಮಾಡ್ಕೊಬೋದು.
ನಾವು ಯಾವಾಗಲೂ ಅಷ್ಟೇ ಈ ಮಂತ್ರಗಳನ್ನು ನಾವು ಪಠಿಸೋದ್ರಿಂದ ಅಥವಾ ಈ ರೀತಿ ಮಂತ್ರಗಳನ್ನು ನಾವು ಬರೆದು ಶ್ರೀನಿವಾಸ ಮಹಾಲಕ್ಷ್ಮಿನ ನಾವು ಮನೆಯಲ್ಲಿ ಪೂಜಿಸೋದ್ರಿಂದ ನಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ದೂರಾಗಿ ಅಪಾರ ಧನಲಾಭ ಆಗುವುದು. ಮತ್ತು ಧನ ಸಂಪತ್ತು ಮಾತ್ರವಲ್ಲ, ಜೀವನದಲ್ಲಿ ಶುಭ ಯೋಗಗಳು ಸಹ ರೂಪುಗೊಳ್ಳುವುದು. ಉದ್ಯೋಗ ಇರ್ಬೋದು, ವಿದ್ಯೆ ಇರ್ಬೋದು, ವ್ಯಾಪಾರ ಇರ್ಬೋದು, ವ್ಯವಹಾರಗಳಲ್ಲಿ ನಮಗೆ ಪ್ರಗತಿ ಸಾಧಿಸೋದಕ್ಕೆ, ಸಾಲದ ಸಮಸ್ಯೆಗಳು ಕೂಡ ದೂರ ಆಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನೀವು ಇದನ್ನು ಮಾಡ್ಕೊಬೋದು. ಅಕಸ್ಮಾತ್ ನೀವು ಇದನ್ನು ನೀವು ಮಂತ್ರಗಳನ್ನು ನೀವು ಹೇಳ್ಕೊತೀನಿ ಅನ್ನೋರು, ನಾನು ಹೇಳಿದ್ನಲ್ಲ, ಪ್ರತಿದಿನ ಸ್ನಾನ ನೀವು ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಮೈಗೆ ನೀವು ಸ್ನಾನನ ನೀವು ಮಾಡ್ಕೊಬೇಕಾಗುತ್ತೆ. ಶುಕ್ರವಾರ ಶನಿವಾರದ ಸಮಯದಲ್ಲಿ ಮಿಸ್ ಮಾಡ್ದಲೇ ನೀವು ಸ್ನಾನದ ವ್ಯವಸ್ಥೆನ ನೀವು ಮಾಡ್ಕೊಬೇಕು. ಈ ರೀತಿ ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ಮಹಾಲಕ್ಷ್ಮಿ ಸಾನ್ನಿಧ್ಯ ಅನ್ನೋದು ಸದಾಕಾಲ ನಮ್ಮ ಜೊತೆ ಇರೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದನ್ನು ನೀವು ಅರ್ಥ ಮಾಡಿಕೊಂಡು ಮಾಡಬೇಕಾಗುತ್ತೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ, ವಿಶೇಷವಾಗಿ ನೋಡಿ, ಇದನ್ನು ನೀವು ಬ್ರಹ್ಮ ಮುಹೂರ್ತದಲ್ಲಿ ನೀವು ಮಾಡಿಕೊಂಡಾಗ ಮಾತ್ರನೇ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಯಾಕೆ ಅಂದರೆ ನೋಡಿ, ಇದನ್ನು ಯಾರು ಬೇಕಾದರೂ ಪಠಿಸ್ಬೋದು, ಗಂಡ್ಮಕ್ಳಾದರೂ ಪಠಿಸ್ಬೋದು, ಹೆಣ್ಮಕ್ಳಾಗ್ಬೋದು, ಅಥವಾ ಮಹಿಳೆಯರಾಗ್ಬೋದು, ಪುರುಷರಾಗ್ಬೋದು, ಯಾರೇ ಆದ್ರೂ ಈ ವ್ರತನ ನೀವು ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ನೋಡಿ, ನೀವು ಯಾವುದೇ ಕಾರಣಕ್ಕೂ ಈ ಮಂತ್ರ ಪಠಣೆಗಳನ್ನ ಮಾಡುವಾಗ ನೆಲದ ಮೇಲೆ ಕುಳಿತು ನೀವು ಪಠಣೆನ ಮಾಡೋಕ್ಕೆ ಹೋಗಬೇಡಿ. ಯಾವಾಗಲೂ ಅಷ್ಟೇ ದೇವರ ಪೂಜೆಗಳನ್ನು ಮಾಡಿದ ನಂತರ ದೇವರ ಮುಂಭಾಗದಲ್ಲಿ ಒಂದು ಚಾಪೆನ ಹಾಸ್ಕೊಂಡು ಅದರ ಮೇಲೆ ಒಂದು ಮಣೆನ ಹಾಸ್ಕೊಂಡು ಆ ಮಣೆಯ ಮೇಲೆ ನೀವು ದೇವರನ್ನು ನೋಡ್ತಾ ನೀವು ಕುಳಿತುಕೊಂಡು ಈ ಮಂತ್ರನ ನೀವು 108 ಸಾರಿ, 11 ಸಾರಿ, 21 ಸಾರಿ ನೀವು ಎಷ್ಟು ಬಾರಿ ಒಂದು ದಿನಕ್ಕೆ ನೀವು ಹೇಳ್ಕೊತೀನಿ ಅಂತ ನೀವು ಮೊದಲ ದಿನ ನೀವು ಸಂಕಲ್ಪ ಯಾವ ರೀತಿ ಮಾಡಿ, ಇವಾಗ ಮೊದಲನೇ ದಿನ 11 ಸಾರಿ ಹೇಳ್ಕೊಂಡಿರ್ತೀರ, ಅದನ್ನು ನೀವು 108 ದಿನಗಳ ಕಾಲ 11 ಸಾರಿನೇ ಹೇಳ್ಕೊಬೇಕು. ಇಲ್ಲ 21 ಸಾರಿ ಹೇಳ್ಕೊತೀನಿ ಅಂದರೆ 21 ಸಾರಿನೇ ಹೇಳ್ಕೊಬೇಕು. 108 ಸಾರಿ ನೀವು ಹೇಳ್ಕೊತೀನಿ ಅಂದರೆ 108 ಸಾರಿನೇ ನೀವು ಪ್ರತಿದಿನ ನೀವು ಯಾವ ರೀತಿ ರೂಢಿಸ್ಕೊತೀರೋ, ಅಥವಾ ನೀವು ವಾರದಲ್ಲಿ ಮಾಡ್ತೀನಿ ಅಂದರೆ ವಾರ ಅಂದರೆ ಶುಕ್ರವಾರದ ಸಮಯದಲ್ಲಿ ಮಾತ್ರ, ಶನಿವಾರದ ಸಮಯದಲ್ಲಿ ಮಾಡ್ತೀನಿ ಅಂದರೂ ಆ ದಿನಗಳಲ್ಲಿ ಅಷ್ಟು ವಾರಗಳ ಕಾಲ ಮಾಡ್ಬೋದು. ದಿನನಾದರೂ ಆಯ್ಕೆ ಮಾಡ್ಕೊಬೋದು, ವಾರನಾದ್ರೂ ನೀವು ಆಯ್ಕೆ ಮಾಡ್ಕೊಬೋದು. ಯಾವ ರೀತಿ ನೀವು ಆಯ್ಕೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ನೀವು ಇದನ್ನು ಮಾಡ್ತೀರೋ ಅದು ನಿಮಗೆ ಖಂಡಿತವಾಗ್ಲೂ ಅನುಕೂಲ ಮಾಡಿಕೊಡುತ್ತೆ. ಈ ಮಂತ್ರನ ನಾನು ನಿಮಗೆ ಬರೆದು ಹಾಕಿದ್ದೀನಿ, ಖಂಡಿತವಾಗ್ಲೂ ಇದ್ರ ಉಪಯೋಗನ ಮಾಡ್ಕೊಳ್ಳಿ. ಇದರಲ್ಲಿ ನೀವು ಯಾವುದೇ ರೀತಿಯ ದುಡ್ಡು ಕಾಸು ಏನೂ ಖರ್ಚು ಮಾಡಬೇಕಾಗಿಲ್ಲ. ನಿಮ್ಮ ಮನೆಯಲ್ಲಿರುವಂಥ ಶ್ರೀನಿವಾಸ ಮಹಾಲಕ್ಷ್ಮಿ ಫೋಟೋಗೆ ಅಲಂಕಾರ ಮಾಡಿ, ನಿಮ್ಮ ಮನೆಯಲ್ಲಿರುವಂಥ ಅರಿಶಿಣ, ಕುಂಕುಮ, ಗಂಧನ ಲೇಪನ ಮಾಡಿ, ನಿಮ್ಮ ಮನೆಯಲ್ಲಿ ಹಿತ್ತಲಲ್ಲಿ ಇರುವಂಥ ಒಂದು ಹೂವು, ಒಂದು ತುಳಸಿ ದಳನ ಇಟ್ಟು ನೀವು ದೇವರ ಮುಂದೆ ಇಟ್ಟು ನೀವು ಮಂತ್ರನ ಪಠಿಸೋದು, ಹಾಳೆಯಲ್ಲಿ ಬರೆದು ಅದನ್ನು ಎತ್ತಿಡೋ ಅಂಥದ್ದನ್ನು ಮಾಡಿ. ಅಕಸ್ಮಾತ್ ನಿಮ್ಮ ಮನೆಯ ಸುತ್ತಮುತ್ತ ಯಾವುದಾದರೂ ಶ್ರೀನಿವಾಸ ದೇವಸ್ಥಾನದಲ್ಲಿ ವಿಶೇಷವಾಗಿ ಹೋಮಗಳನ್ನು ಮಾಡ್ತಾ ಇರ್ತಾರೆ, ಅಂಥ ಹೋಮಗಳು ನಿಮಗೆ ನಡೆಯೋ ಅಂಥದ್ದು ಗೊತ್ತಿದ್ದರೆ ಅದನ್ನು ತೆಗೆದು ಇಟ್ಕೊಂಡಿದ್ದು ಅದನ್ನು ನೀವು ಹೋಮಕುಂಡಲಗಳಿಗೆ ಹಾಕ್ಬೋದು. ಅಕಸ್ಮಾತ್ ಆಗಲಿಲ್ಲ ಅಂದರೆ ತಿರುಪತಿ ಕ್ಷೇತ್ರಕ್ಕೆ ನೀವು ತಗೊಂಡೋಗಿ ಅದನ್ನು ನೀವು ಉಂಡಿಗೆ ಹಾಕುವಂಥ ಪ್ರಯತ್ನ ನೀವು ಮಾಡಿದಾಗ ಖಂಡಿತವಾಗ್ಲೂ ನಿಮಗೆ ಐಶ್ವರ್ಯ ಪ್ರಾಪ್ತಿ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ನನಗೆ ಗೊತ್ತಿರೋ ರೀತಿ ನಾನು ತಿಳಿಸ್ಕೊಟ್ಟಿದ್ದೀನಿ ಮತ್ತು ಮಂತ್ರ ಕೂಡ ಬರೆದಾಕಿದ್ದೀನಿ. ನಿಮಗೆ ಸರಿ ಅನಿಸಿದ್ರೆ ಮಾತ್ರ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.